were gone forth out of the land of Egypt. The same day came they into the wilderness of Sinai, for they were departed from Rephidim, and were come to the desert of Sinai, and had pitched in the wilderness. And there Israel camped before the mount, and Moses went up unto God, and the Lord called unto him out of the mountain, saying, Thus shalt thou say to the house of Jacob, and tell the children of Israel, Ye have seen what I have done unto the Egyptians, how I bear you on eagle's wings, and brought you unto myself. ಇಸ್ರಾಯೇಲರು ಐಗುಪ್ತ ದೇಶದಿಂದ ಐಗುಪ್ತ ದೇಶದಿಂದ ಹೊರಟ ಮೂರನೇ ತಿಂಗಳಿನ ಅದೇ ದಿವ ಅದೇ ದಿವಸದಲ್ಲಿ ಸೀನಾ ಅರಣ್ಯಕ್ಕೆ ಬಂದರು ಅವರು ರಫೀದೀಮನ್ನು ಬಿಟ್ಟು ಆ ಅರಣ್ಯಕ್ಕೆ ಬಂದಾಗ ಅಲ್ಲಿ ಬೆಟ್ಟಕ್ಕೆ ಎದುರಾಗಿ ಇಳುಕೊಂಡರು ಮೋಶೆ ಬೆಟ್ಟವನ್ನೇರಿ ದೇವರ ಸನ್ನಿಧಿಗೆ ಹೋದಾಗ ಯಹೋವನ್ನು ಅವನಿಗೆ ಬೆಟ್ಟದ ಮೇಲಿನಿಂದ ಕೂಗಿ ನೀನು ಯಾಕೋಬನ ಮನೆತನದವರ ಮನೆತನದವರಾದ ಇಸ್ರೇಲಿಯರಿಗೆ ಈ ಮಾತುಗಳನ್ನು ಹೇಳಬೇಕು ಏನೆಂದರೆ ನಾನು ಐಗುಪ್ತರಿಗೆ ಏನು ಮಾಡಿದೆನೋ ಹದ್ದು ತನ್ನ ಮರಿಯನ್ನು ರೆಕ್ಕೆಗಳ ಮೇಲೆ ಒತ್ತುಕೊಳ್ಳುವಂತೆ ನಾನು ನಿಮ್ಮನ್ನು ಒತ್ತುಕೊಂಡು ನನ್ನ ಸ್ಥಳಕ್ಕೆ ಹೇಗೆ ಸೇರಿಸಿದನೋ ಇದನ್ನೆಲ್ಲ ನೀವು ನೋಡಿದ್ದೀರಷ್ಟೇ ಈಗಿರಲಾಗಿ ನೀವು ನನ್ನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಮಾಡುವ ನಿಬಂಧನೆಯನ್ನು ಅನುಸರಿಸಿ ನಡೆದರೆ ನೀವು ಎಲ್ಲ ಜನಾಂಗಗಳಲ್ಲಿ ನನಗೆ ಸ್ವಕೀಯ ಜನರಾಗಿರುವಿರಿ ಸಮಸ್ತ ಭೂಮಿಯು ನನ್ನದಷ್ಟೇ ನೀವು ನನಗೆ ಯಾಜ ಯಾಜಕ ರಾಜ್ಯವೂ ಪರಿಶುದ್ಧ ಜನವೂ ಆಗಿರುವಿರಿ ಇವೇ ನೀನು ಇಸ್ರೇಲರಿಗೆ ಹೇಳಬೇಕಾದ ಮಾತುಗಳು ಎಂದನು ಪ್ಲೀಸ್ ಇನ್ನೊಂದು ಸಾರಿ ನಾಲ್ಕನೇ ವಚನವನ್ನು ನಾವು ತಿರುಗಿ ಓದೋಣ ಯು ಹ್ಯಾವ್ ಸೀನ್ ವಾಟ್ ಐ ಡಿಡ್ ಆನ್ ಟು ದಿಪ್ಷಿಯನ್ ನಾನು ಐ ಗುಪ್ತಿಯರಿಗೆ ಏನು ಮಾಡಿದನೋ ನೀವು ನೋಡಿದ್ದೀರಿ ಹೌ ಐ ಯು ನಾನು ಯಾವ ರೀತಿ ಹದ್ದು ತನ್ನ ಮರಿಗಳನ್ನ ಹೊರುವಂತೆ ನಿಮ್ಮನ್ನು ಯು ಆನ್ ಟು ಮೈ ಸೆಲ್ಫ್ ನನ್ನಷ್ಟಕ್ಕೆ ನಾನೇ ನಿಮ್ಮನ್ನು ಒತ್ತುಕೊಂಡು ಬಂದೆನು ಇದು ಇದರ ಅರ್ಥ ಏನು ಐ ಹಾವ್ ಟು ಲಿವ್ ಯು ನಾನು ನಿಮ್ಮನ್ನು ವಿಮೋಚಿಸಿದ್ದೇನೆ

ಆತನು ಅವರನ್ನು ಪ್ರೀತಿಸಿದನು ಅವರು ತನ್ನ ಪಿತೃವಾದ ಆತನು ವಾಗ್ದಾನ ಮಾಡಿದನು ಇನ್ ಆಫ್ ದಿಸ್

ಟು ಮಿ ನೀವು ನನಗೆ ಸಂಬಂಧಪಟ್ಟ ಕಾರಣ ಐ ಬ್ರೋಚ್ ಯು ಔಟ್ ನಾನು ನಿಮ್ಮನ್ನ ಹೊರಗಡೆ ತಂದಿದ್ದೇನೆ ಹೊರ ತಂದಿದ್ದೇನೆ ನನ್ನ ಪ್ರಣಾಳಿಕೆಗಾಗಿ ನಾನು ನಿಮ್ಮನ್ನ ಹೊರ ತಂದಿದ್ದೇನೆ ನನ್ನ ಕಾರಣಗಳಿಂದ ಐ ಬ್ರೋಚ್ ಯು ನಾನು ನಿಮ್ಮನ ಹೊರ ತಂದಿದ್ದೇನೆ ಅಲ್ಲ ಐ ಬ್ರೋಚ್ ಯು ನಾನು ನಿಮ್ಮನ್ನ ಹೊರ ತಂದಿದ್ದೇನೆ ನಿಮಗಾಗಿ ಪ್ರಣಾಳಿಕೆ ಉಳ್ಳವನಾಗಿದ್ದೇನೆ ನಾನು ನಿಮ್ಮನ್ನು ಹೊರ ತಂದಿದ್ದೇನೆ ಯು ಬಿಕೋಮ್ ಮೈಂಡ್ ನನ್ನವರು ನೀವು ಆಗಬೇಕೆಂಬುದಾಗಿ ಬೈಬಲ್ ಹೇಳುತ್ತದೆ ನೀವು ಕ್ರಯಕ್ಕೆ ಬೆಲೆಯಿಂದ ಕ್ರಯ ಕೊಳಲ್ಪಟ್ಟವರು ಗೊತ್ತಿಲ್ವಾ ಯು ಆರ್ ನೋಂಗ್ ಯೋರ್ ನಿಮ್ಮ ಸ್ವಂತ ಸ್ವತ್ತಲ್ಲ ಯು ಡೋಂಟ್ ಬಿಲಾಂಗ್ ಟು ಯೋ ಸೆ ನಿಮ್ಮಷ್ಟಕ್ಕೆ ನೀವು ಸಂಬಂಧಪಟ್ಟವರಲ್ಲ ಪ್ರತಿ ಸಾರಿ ಯಾರಾದರೂ ಹೇಳಿದಾಗ ಇಸ್

No, ನೋಡ್ರಿ ದೇವರನ್ನು ಕೂಗುವುದಕ್ಕೆ ಅವರಿಗೆ ನೋಡ್ರಿ ನಮ್ಮ ಪಿತೃಗಳ ದೇವರು ಎಲ್ಲಿದ್ದಾನೆ ನೀನ್ ಏನಾದರೂ ಮಾಡಬೇಕು ಆಫ್ ಬಂಡ್ ದೇವ ನಾವು ಈ ಒಂದು ಬಂಧನದಲ್ಲಿ ದಣಿದು ಹೋಗಿದ್ದೇವೆ ನಾವು ಈ ಸ್ಥಿತಿಯಿಂದ ಹೊರಬರ ಬಯಸ್ತೇವೆ ಎನ್ ಇವೆಲ್ಲವೂ ಕೂಡ ಅವರ ಮನಸ್ಸಿನಲ್ಲಿತ್ತು ಅವರ ಕುರಿತಾಗೆ ಇತ್ತು ಫ್ರೀಡಮ್ ಅವರ ಸ್ವತಂತ್ರದ ಮೇಲೆಯೇ ಕೇಂದ್ರೀಕೃತವಾಗಿತ್ತು ದೇವರು ನೋಡಿದಾಗ ದೇವರು ಅವರನ್ನು ಮಾತ್ರ ನೋಡಲಿಲ್ಲರ್ಡ್ ದೇವರು ಜ್ಞಾಪಕ ಮಾಡಿಕೊಂಡ್ರಾಮಿಮ್ ಆತನ ಆ ಬ್ರಾಹ್ಮಣಿಗೆ ಮಾಡಿದ ವಾಗ್ದಾನಿ ವುಡ್ ఆతను బిడుతా గోయింగ్ టు దేవర్వరక్షల్పడ